ಮುಗಿತಾನೆ ಇಲ್ಲ. ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಬೆಲೆ ಏರಿಕೆ ಬರೆ ಬೀಳ್ತಾನೆ ಇದೆ. ಹಾಲಾಯ್ತು, ನೀರಾಯ್ತು, ಈಗ ಕ್ಯಾಬ್ ಸರದಿ. ಕ್ಯಾಬ್ ಬಾಡಿಗೆ ಕೂಡ ಇವತ್ತಿನಿಂದ ಹೆಚ್ಚಳ ಆಗ್ತಾ ಇದೆ. ಕ್ಯಾಬ್ ಟ್ರಾವೆಲ್ಸ್ ಬಾಡಿಗೆ ದರ ಹೆಚ್ಚಳ ಆಗತ್ತೆ. ಕ್ಯಾಬ್ಗಳಿಗೆ ಕಿಲೋಮೀಟರ್ ದರ ಎರಡರಿಂದ ಮೂರು ರೂಪಾಯಿವರೆಗೆ ಏರಿಕೆ ಆಗುತ್ತೆ. ಇನ್ನು ಐಷಾರಾಮಿ ಸ್ವಲ್ಪ ಲಕ್ಸುರಿ ಕಾರ್ಗಳಿಗೆ, ಕ್ಯಾಬ್ಗಳಿಗೆ ಹೋದ್ರೆ ಬಾಡಿಗೆ ದರ ಪ್ರತಿ ಕಿಲೋಮೀಟರ್ಗೆ ಐದರಿಂದ ಎಂಟು ರೂಪಾಯಿವರೆಗೂ ಪರ್ ಕಿಲೋಮೀಟರ್ ಜಾಸ್ತಿ ಆಗ್ತಾ ಇದೆ. ಸೊ ಅಲ್ಲಿಗೆ ಕ್ಯಾಬ್ ಅಂತೂ ಹತ್ತಕ್ಕೆ ಆಗಲ್ಲ ಅನ್ನೋ ಪರಿಸ್ಥಿತಿ. ಓನ್ ವೆಹಿಕಲ್ ಅಲ್ಲಿ ಹೋಗೋಣ ಅಂತಂದ್ರೆ ಡೀಸೆಲ್ ದರ ಜಾಸ್ತಿ, ಕ್ಯಾಬ್ ದರ ಜಾಸ್ತಿ. ಇನ್ನು ಟ್ರಾವೆಲ್ಸ್ ಅಸೋಸಿಯೇಷನ್ ಒಮ್ಮತದಿಂದ ಈ ನಿರ್ಧಾರ ಕೈಗೊಂಡಿದೆಯಂತೆ. ತೈಲ ಬೆಲೆ, ಟೋಲ್ ದರ ಹೆಚ್ಚಳದಿಂದಾಗಿ ಈ ರೀತಿ ಬಾಡಿಗೆ ಏರಿಕೆ ಮಾಡ್ತಾ ಇದ್ದಾರಂತೆ. ಟೋಲ್ ರೇಟ್ ಜಾಸ್ತಿ ಆಗಿದೆ.
ನಮ್ಮ ಜೊತೆ ಈಗ ಕರ್ನಾಟಕ ಸಂಘದ ಅಧ್ಯಕ್ಷ ರಾಧಾಕೃಷ್ಣ ಹೊಳೆ ಇದ್ದಾರೆ, ಮಾತಾಡಿಸ್ನವ್ರನ್ನ. ಯಾಕಂದ್ರೆ ಅವ್ರು ಸಹ ಏನೀಗ ಆ ಟ್ರಾವೆಲ್ಸ್ ಅಂದ್ರೆ ಈ ಸಮ್ಮರ್ ಅಲ್ಲಿ ಜಾಸ್ತಿ ಜನ ಟ್ರಿಪ್ ಹೋಗ್ತಾರೆ. ಈಗ ಅಲ್ಲಿ ಸಹ ಏನೋ ಕಿಲೋಮೀಟರ್ಗೆ ದರ ಏರಿಸಲು ಮುಂದಾಗಿದ್ರೆ ಎಷ್ಟು ದರ ಏರಿಕೆ ಆಗುತ್ತೆ ಅಂತ ಅವ್ರನ್ನೇ ಕೇಳ್ತೀನಿ. ಸರ್, ಈಗ ಡೀಸೆಲ್ ಬೆಲೆ ದರ ಏರಿಕೆ ಆಗಿದೆ, ವಾಹನ ಬಿಡಿ ಬಿಡಿ ಭಾಗಗಳು ದರ ಏರಿಕೆ ಮಾಡಿದ್ದಾರೆ, ಮತ್ತೊಂದ್ ಕಡೆ ಟ್ಯಾಕ್ಸ್ ವಿಚಾರ, ಲೈಫ್ ಟೈಮ್ ಟ್ಯಾಕ್ಸ್ ಟ್ಯಾಕ್ಸ್ ವಿಚಾರದಲ್ಲಿ ಸಹ ದರ ಏರಿಕೆ ಆಗಿದೆ. ಈಗ ಸರ್, ಎಷ್ಟು ನೀವು ದರ ಏರಿಕೆ ಮಾಡಲು ಮುಂದಾಗ್ತಿದ್ದೀರಾ ಅಂತ?
ಎಲ್ಲಾ ಇದರಲ್ಲಿ ಕೂಡ ಟೋಲ್ ಪ್ಲಾಜಾಗಳಲ್ಲಿ ದರ ಏರಿಕೆ ಆಗಿದೆ, ಫ್ಯೂಲ್ ಅಲ್ಲಿ ದರ ಏರಿಕೆ ಆಗಿದೆ, ಹೊಸ ವಾಹನಗಳು ತಗೊಳ್ಳೋರಿಗೆ ದರ ಏರಿಕೆ ಆಗಿದೆ, ಟ್ಯಾಕ್ಸ್ ಅಲ್ಲಿ ದರ ಏರಿಕೆ ಆಗಿದೆ. ಹಲವಾರು ವಿಧದಿಂದ ಇವಾಗ ಒಂದು ಕಾಸ್ಟ್ಲಿ ಆಗಿದ್ರಿಂದ ಆಗ್ಬಿಟ್ಟು ಹೊರಗಡೆ ಹೋದ್ರಲ್ಲಿ ನಮಗೆ ಹೋಟ್ಲ್ಗಳಲ್ಲಿ ಕೂಡ ದರ ಜಾಸ್ತಿ ಆಗಿದೆ. ಇದರಿಂದ ಆಗ್ಬಿಟ್ಟು ಆಟೋಮೆಟಿಕ್ಲಿ ನಾವು ಕೂಡ ಒಂದು ಒಂದೂವರೆ ರೂಪಾಯಿಂದ ಎರಡು ರೂಪಾಯಿ ಜಾಸ್ತಿ ಮಾಡಲೇಬೇಕಾಗುತ್ತೆ.
ಸರ್, ಹಾಗಾದ್ರೆ ಕಿಲೋಮೀಟರ್ಗೆ
ಕಿಲೋಮೀಟರ್ಗೆ ಒಂದೂವರೆ ರೂಪಾಯಿಂದ ಎರಡು ರೂಪಾಯಿ ಜಾಸ್ತಿ ಮಾಡಲೇಬೇಕಾಗುತ್ತೆ. ಪ್ರವಾಸಿಗಳಿಗೆ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗುತ್ತೆ. ಯಾಕಂದ್ರೆ ಟೋಲ್ ಪ್ಲಾಜಾ ಇಲ್ಲಿಂದ ಮೈಸೂರು ಹೋಗ್ಬಿಟ್ಟು ಬಂದ್ರೆ ಸಾಧಾರಣ ಒಂದು ಅಪ್ ಅಂಡ್ ಡೌನ್ ಒಂದು ಇನ್ನೂರು ರೂಪಾಯಿ, ಈಗ ಇರುವಂತ ಟೋಲ್ ಇನ್ನೂರು ರೂಪಾಯಿ ಜಾಸ್ತಿ ಆಗುತ್ತೆ. ಬೇರೆ ಎಲ್ಲಾ ರಸ್ತೆಗಳಲ್ಲಿ ಕೂಡ ಟೋಲ್ ಪ್ಲಾಜಾ ಕೂಡ ಜಾಸ್ತಿ ಆಗುತ್ತೆ. ನಾವು ಕೂಡ ಒಂದು ಸ್ವಲ್ಪ ದರ ನಾವು ಏರಿಕೆ ಮಾಡಬೇಕಾಗಿ ಬರುತ್ತೆ.
ಸರ್, ಯಾಕಂದ್ರೆ ಸಮ್ಮರ್ ಸಾಕಷ್ಟು ಜನ ಟ್ರಿಪ್ ಹೋಗೋದು ಎಲ್ಲ ಮಾಡ್ತಾರೆ, ಅವ್ರಿಗೆ ಸ್ವಲ್ಪ ಎಫೆಕ್ಟ್ ಬೀಳುತ್ತೆ
ಹೌದು, ಎಲ್ಲ ಪ್ರವಾಸಿಗಳಿಗೂ ಸ್ವಲ್ಪ ಎಫೆಕ್ಟ್ ಆಗುತ್ತೆ ಇದು. ಒಂದು ಜರ್ನಿಯಲ್ಲಿ ಒಂದು ಐನೂರು ರೂಪಾಯಿ ಸಾವಿರ ರೂಪಾಯಿ ಹೆಚ್ಚು ಕಡಿಮೆ ಬಂದೇ ಬರುತ್ತೆ ಈ ನಡುವೆ. ಯಾಕಂದ್ರೆ ಫ್ಯೂಲ್ ಪ್ರೈಸ್ ಹೈಕ್ ಆಗಿದ್ದು ಸಡನ್ ಆಗಿ ಆಗ್ಬಿಟ್ಟಿದೆ. ಇದಲ್ಲದೆ ಬೇರೆ ಟೋಲ್ ಪ್ಲಾಜಾದ ಹೈಕ್ ಆಗಿದ್ದು ಡೈರೆಕ್ಟ್ ಎಫೆಕ್ಟ್. ಬೇರೆ ಎಲ್ಲ ಕೂಡ ಟ್ಯಾಕ್ಸ್ ಜಾಸ್ತಿ ಆಗಿರೋದು ಅದು ಡೈರೆಕ್ಟ್ ಎಫೆಕ್ಟ್. ಹೊಸ ವಾಹನಗಳು ತಗೊಳ್ಳೋದ್ರೆ ನಾಲ್ಕು ಪರ್ಸೆಂಟ್ ದರ ಜಾಸ್ತಿ ಆಗಿದೆ, ಅದು ಡೈರೆಕ್ಟ್ ಎಫೆಕ್ಟ್.
ಸರ್. ಈಗ
ಇನ್ನು ಎಂಟನೇ ತಾರೀಕಿನ ಮೇಲೆ ಇನ್ನೂ ಬೇರೆ ಎಲ್ಲ ಸ್ವಲ್ಪ ಏರಿಕೆಗಳು ಬದಲಾವಣೆಗಳು ಆಗ್ಲಿಕ್ಕಿದೆ. ಆವಾಗ ನಾವು ಸ್ಪಷ್ಟವಾಗಿ ಹೇಳ್ಬೋದು ಎಷ್ಟು ಪರ್ಸೆಂಟೇಜ್ ಏರಿಕೆ ಆಗುತ್ತೆ ಅಂತ.
ಸರ್ ಈಗ ಎಷ್ಟು ಕಿಲೋಮೀಟರ್ ಎಷ್ಟಿದೆ ಸರ್ ಅಂತ?
ಅಲ್ಲ, ನಮ್ದು ಸಾಧಾರಣವಾಗಿ ಹಲವಾರು ವೆಹಿಕಲ್ ಇದೆ. ಸ್ಯಾಡನ್ ವೆಹಿಕಲ್ ಗೆ ಒಂದು ತರ ಇದೆ, thousand five hundred C C R ಒಂದ್ ತರ ಇದೆ, thousand eight hundred two thousand C C R ಒಂದ್ ತರ ಇದೆ, ಹೈ ವ್ಯಾಲ್ಯೂ ವೆಹಿಕಲ್ ಒಂದ್ ತರ ಇರುತ್ತೆ. ಆದ ಕಾರಣ ದರ ಎಷ್ಟು ಅಂತಿಲ್ಲ, ಅವರವರಿಗೆ ಇಷ್ಟ ಬಂದಂಗೆ ದರ ಮಾಡ್ಬಿಟ್ಟು ಗಾಡಿ ಓಡಿಸ್ತಾರೆ. ಆದ್ರೆ ಈ ದರ ಎಲ್ಲ ಕೂಡ ಗ್ರಾಹಕರಿಗೆ ಮತ್ತು ವಾಹನ ಮಾಲೀಕರಿಗೆ ಸೇರ್ಕೊಂಡಿರುವಂತ ದರ. ಇದೆಲ್ಲವೂ ಕೂಡ ಹಿಡನ್ ಚಾರ್ಜಸ್ ಏನೇನು ಬರುತ್ತೋ ಇದೆಲ್ಲವೂ ಕೂಡ ದರಗಳ ಮೇಲೆ ಕಸ್ಟಮರ್ ಮೇಲೆ ಬೀಳುತ್ತೆ.
ಸರ್, ಒಂದರಿಂದ ಎರಡು ರೂಪಾಯಿ ಜಾಸ್ತಿ
ಒಂದೂವರೆ ರೂಪಾಯಿಂದ ಎರಡು ರೂಪಾಯಿ ಜಾಸ್ತಿ ಆಗೇ ಆಗುತ್ತೆ, ಆಟೋಮೆಟಿಕ್ಲಿ ಆಗುತ್ತೆ. ಯಾಕಂದ್ರೆ ನಾವು ಸಂಘಟನೆಯಿಂದ ಆದೇಶ ಅಂತ ಮಾಡಕ್ ಆಗೋದಿಲ್ಲ.
ಸರ್ ಯಾವಾಗಿಂದ ಸರ್? ಯಾವಾಗಿಂದ
ಪ್ರತಿಯೊಬ್ಬನು ಅವನು ಸಸ್ಟೈನ್ ಆಗ್ಬೇಕಂದ್ರೆ ಅವನು ಬೇಕಾದಂಗೆ ದರ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಬೇಕು.
ಅಂದ್ರೆ ಇವತ್ತಿನಿಂದಲೇ ಸ್ಟಾರ್ಟ್ ಆಗಿರುತ್ತೆ ದರ.
ಇವತ್ತಿನಿಂದಲ್ಲ, ಮೊನ್ನೆನೆ ಸ್ಟಾರ್ಟ್ ಆಗಿರುತ್ತೆ. ಯಾಕಂದ್ರೆ ಯಾರು ಸಸ್ಟೈನ್ ಆಗ್ಬೇಕು ಇಂಡಸ್ಟ್ರಿಯಲ್ಲಿ ಅವನು ಅದಕ್ಕೆ ಮ್ಯಾಚ್ ಮಾಡ್ಕೊಂಡು ದರ ಫಿಕ್ಸ್ ಮಾಡ್ಬೇಕಾಗತ್ತೆ. ಒಂದು ಬಿಸ್ನೆಸ್ ಮಾಡೋವನಾದವನು ಅವನು ಫ್ಯೂಲ್ ಮತ್ತೆ ಡ್ರೈವರ್ ಕಾಸ್ಟ್ ಎಲ್ಲಾ ಕಾಸ್ಟ್ಗಳನ್ನು ಹೊಂದಾಣಿಕೆ ಮಾಡ್ಕೊಂಡು ದರ ಫಿಕ್ಸ್ ಮಾಡಿರ್ತಾನೆ. ಅದರಿಂದ ಆಗ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ, ಒಂದೂವರೆ ರೂಪಾಯಿಂದ ಎರಡು ರೂಪಾಯಿ ದರ ಜಾಸ್ತಿ ಆಗೇ ಆಗುತ್ತೆ ಟ್ಯಾಕ್ಸಿಯಲ್ಲಿ ಕೂಡ.
Sir, thank you sir.
Thank you sir, thank you.
ಇದಿಷ್ಟು ರಾಧಾಕೃಷ್ಣ ಅವರ ಅವರ ಮಾತಾಗಿತ್ತು. ಅಂದ್ರೆ ದರ ಏರಿಕೆ ಮಾಡೇ ಮಾಡ್ತೀವಿ, ಯಾಕಂದ್ರೆ ಟೋಲ್ ದರ ಜಾಸ್ತಿ ಆಗಿದೆ, ಡೀಸೆಲ್ ದರ ಜಾಸ್ತಿ ಆಗಿದೆ, ವಾಹನ ಬಿಡಿ ಭಾಗಗಳ ದರ ಜಾಸ್ತಿ ಆಗಿದೆ, ಹೀಗೆ ಹಲವಾರು ದರ ಜಾಸ್ತಿ ಆಗಿದೆ, ಹೋಟೆಲ್ ತಿಂಡಿಗಳ ದರ ಜಾಸ್ತಿ ಆಗಿದೆ. ಹೀಗಾಗಿ ನಾವು ಸಹ ಒಂದೂವರೆಯಿಂದ ಎರಡು ರೂಪಾಯಿ ಜಾಸ್ತಿ ಮಾಡೇ ಮಾಡ್ತೀವಿ, ಅದು ದರ ಏರಿಕೆ ಆಗಿದೆ ಅಂತ ಒಂದ್ ಕಡೆ ಸ್ಪಷ್ಟನೆ ನೀಡಿದ್ದಾರೆ. ಕ್ಯಾಮರಾ ಪರ್ಸನ್ ದೀಪಕ್ ಜೊತೆ ವೀರೇಶ್, Republic Kannada, ಬೆಂಗಳೂರು.
ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ವೀರೇಶ್ ಲೈವ್ ಕನೆಕ್ಟ್ ಆಗಿದ್ದಾರೆ. ವೀರೇಶ್, ಕ್ಯಾಬ್ ರೇಟ್ ಕೂಡ ಜಾಸ್ತಿ ಆಗುತ್ತೆ ಅಂತ, ಹಾಗಾದ್ರೆ ಏನಾಗುತ್ತೆ ಅಂತಂದ್ರೆ ಜನಸಾಮಾನ್ಯರಿಗೆ ಮೆಟ್ರೋ ದರ ಜಾಸ್ತಿ, ಮತ್ತೆ ಹಾಲು ನೀರಿನ ಒಟ್ಟು ಬದುಕಿನ ದರವೇ ಜಾಸ್ತಿ ಅನ್ನೋ ಪರಿಸ್ಥಿತಿ. ಸೊ ಜನ ಕ್ಯಾಬ್ ಹತ್ತೋದು ಕಡಿಮೆ ಮಾಡ್ತಾರಾ? ಲಕ್ಸುರಿ ಕ್ಯಾಬ್ಗಳಿಗಂತೂ ಹೋಗುವಾಗ ನೂರ್ ಸರಿ ಯೋಚನೆ ಮಾಡ್ತಾರೆ. ಸೊ ಏನಿದೆ ಪರಿಸ್ಥಿತಿ, ಕ್ಯಾಬ್ ಚಾಲಕರ ಪರಿಸ್ಥಿತಿ ಏನಾಗುತ್ತೆ ಮುಂದೆ ಅನ್ನುವಂಥದ್ದು ಕೂಡ ಅದು ಕೂಡ ಒಂದು ಕಾಳಜಿಯ ವಿಚಾರನೇ. ಸೊ ಈ ದರ ಏರಿಕೆಯ ಬರೆ ಕ್ಯಾಬ್ ಚಾಲಕರನ್ನ, ಪ್ರಯಾಣಿಕರನ್ನ ಇಬ್ರನ್ನೂ ಕೂಡ ಯಾವ ರೀತಿಯಾಗಿ ತಟ್ಟತ್ತೆ?
ಆ ಶ್ರೀಲಕ್ಷ್ಮಿ, ಯಾಕೋ ಈ ವರ್ಷ ಜನಸಾಮಾನ್ಯರಿಗೆ ಒಂದ್ ಕಡೆ ಸರಿಯಾಗಿ ಬಂದಿಲ್ಲ ಅಂತ ಅನ್ಸುತ್ತೆ. ಯಾಕಂದ್ರೆ ಪ್ರತಿ ವರ್ಷ ಅಂದ್ರೆ ಈ ವರ್ಷ ಸ್ಟಾರ್ಟಿಂಗ್ ನಿಂದ ಪ್ರತಿಯೊಂದು ದರ ಏರಿಕೆ ಆಗ್ತಿದೆ, ಗಂಟೆಗೊಂದು ದರ ಏರಿಕೆ ಆಗ್ತಿದೆ, ಬೆಳಗ್ಗೆ ಸಹ ಯಾವ ದರ ಏರಿಕೆ ಆಗುತ್ತೆ ಎಂಬ ಕಡೆ ಜನಸಾಮಾನ್ಯರು ಕಡೆ ಶಾಕ್ ಎದುರಾಗಿದೆ. ಯಾಕಂದ್ರೆ ಹಾಲಿನ ದರ ಆಯ್ತು, ನೀರಿನ ದರ ಆಯ್ತು, ನೀರಿನ ದರ ಏರಿಕೆ ಆಗ್ತಿದೆ, ಮೆಟ್ರೋ ದರ, ಬಿಎಂಟಿಸಿ ಬಸ್ ದರ, ಮೊಸರು ದರ, ತುಪ್ಪದ ದರ, ಈಗ ಕ್ಯಾಬ್ ದರ. ಯಾಕಂದ್ರೆ ಕ್ಯಾಬ್ ಯಾಕಂದ್ರೆ ಬೇಸಿಗೆ ಬಂತು, ಸಾಕಷ್ಟು ಜನ ಬೇರೆ ಬೇರೆ ಕಡೆ ಟ್ರಿಪ್ ಹೋಗ್ತಾರೆ, ಬೇರೆ ರಾಜ್ಯಕ್ಕೆ, ಈ ನಮ್ಮ ರಾಜ್ಯ ಕರ್ನಾಟಕ ರಾಜ್ಯದಲ್ಲಿ ಅಂದ್ರೆ ಬೇರೆ ಬೇರೆ ಪ್ರವಾಸ ತಾಣಕ್ಕೆ ಹೋಗ್ತಾರೆ. ಬಟ್ ಅವರಿಗೆ ಶಾಕ್ ಎದುರಾಗಿದೆ. ಒಂದು ಅಂದ್ರೆ ಕಿಲೋಮೀಟರ್ಗೆ ಮೂರರಿಂದ ನಾಲ್ಕು ರೂಪಾಯಿ, ಮತ್ತೊಂದ್ ಕಡೆ ಐಷಾರಾಮಿ Car ಆದ್ರೆ ಎಂಟು ರೂಪಾಯಿ ಆಗುತ್ತೆ, ಬಸ್ಗಳ ಮಿನಿ ಬಸ್ ಆದ್ರೆ ಹತ್ತು ರೂಪಾಯಿ ಆಗುತ್ತೆ. ಹೀಗಾಗಿ ದರ ಏರಿಕೆ ಮಾಡಲು ಮುಂದಾಗಿದ್ರೆ ಆಗಿದೆ ದರ. ಯಾಕಂದ್ರೆ ಒಂದ್ ಕಡೆ ಡೀಸೆಲ್ ದರ ಏರಿಕೆ ಆಗಿದೆ, ಮತ್ತೆ ಟೋಲ್ ಶುಲ್ಕ ದರ ಏರಿಕೆ ಆಗಿದೆ, ವಾಹನಗಳ ಬಿಡಿ ಭಾಗಗಳ ದರ ಏರಿಕೆ ಆಗಿದೆ. ಈ ಎಲ್ಲವೂ ಏರಿಕೆಯಿಂದ ಎಲ್ಲ ಒಂದ್ ಕಡೆ ಕ್ಯಾಬ್ ಮಾಲೀಕರೇ, ಚಾಲಕರೇ ಒಂದ್ ಕಡೆ ಹೊರೆ ಬಿದ್ದಿದೆ. ಹೀಗಾಗಿ ದರ ಏರಿಕೆ ಅನಿವಾರ್ಯ ಅಂತ ಒಂದ್ ಕಡೆ ಆ ಚಾಲಕರ ಅಸೋಸಿಯೇಷನ್ ಸಂಘಟನೆ ಸಹ ಹೇಳ್ತದೆ. ಹೀಗಾಗಿ ದರ ಏರಿಕೆ ಮಾಡ್ತೀವಿ, ಒಂದ್ ಕಡೆ ಸರ್ಕಾರ ನಮ್ಮ ಬೇಡಿಕೆಗಳನ್ನ ಈಡೇರಿಸಿಲ್ಲ, ಎಲ್ಲವೂ ದರ ಏರಿಕೆ ಮಾಡ್ತಿದೆ, ಹೀಗಾಗಿ ನಾವು ಸಹ ದರ ಏರಿಕೆ ಮಾಡುವಂತನೂ ರಿಪಬ್ಲಿಕ್ ಕನ್ನಡಕ್ಕೆ ಸ್ಪಷ್ಟಪಡಿಸಿದ್ದಾರೆ Srilakshmi.
Right, thank you Veeresh ಡೀಟೇಲ್ಸ್ಗಾಗಿ. ಮುಗಿತಾನೆ ಇಲ್ಲ, ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಬೆಲೆ ಏರಿಕೆ ಬರೆ ಬೀಳ್ತಾನೆ ಇದೆ. ಹಾಲಾಯ್ತು, ನೀರಾಯ್ತು, ಈಗ ಕ್ಯಾಬ್ ಸರದಿ. ಕ್ಯಾಬ್ ಬಾಡಿಗೆ ಕೂಡ ಇವತ್ತಿನಿಂದ ಹೆಚ್ಚಳ ಆಗ್ತಾ ಇದೆ. ಕ್ಯಾಬ್ ಟ್ರಾವೆಲ್ಸ್ ಬಾಡಿಗೆ ದರ ಹೆಚ್ಚಳ ಆಗತ್ತೆ. ಕ್ಯಾಬ್ಗಳಿಗೆ ಕಿಲೋಮೀಟರ್ ದರ ಎರಡರಿಂದ ಮೂರು ರೂಪಾಯಿವರೆಗೆ ಏರಿಕೆ ಆಗುತ್ತೆ. ಇನ್ನು ಐಷಾರಾಮಿ ಸ್ವಲ್ಪ ಲಕ್ಸುರಿ ಕಾರ್ಗಳಿಗೆ, ಕ್ಯಾಬ್ಗಳಿಗೆ ಹೋದ್ರೆ ಬಾಡಿಗೆ ದರ ಪ್ರತಿ ಕಿಲೋಮೀಟರ್ಗೆ ಐದರಿಂದ ಎಂಟು ರೂಪಾಯಿವರೆಗೂ ಪರ್ ಕಿಲೋಮೀಟರ್ ಜಾಸ್ತಿ ಆಗ್ತಾ ಇದೆ. ಸೊ ಅಲ್ಲಿಗೆ ಕ್ಯಾಬ್ ಅಂತೂ ಹತ್ತಕ್ಕೆ ಆಗಲ್ಲ ಅನ್ನೋ ಪರಿಸ್ಥಿತಿ. ಓನ್ ವೆಹಿಕಲ್ ಅಲ್ಲಿ ಹೋಗೋಣ ಅಂತಂದ್ರೆ ಡೀಸೆಲ್ ದರ ಜಾಸ್ತಿ, ಕ್ಯಾಬ್ ದರ ಜಾಸ್ತಿ. ಇನ್ನು ಟ್ರಾವೆಲ್ಸ್ ಅಸೋಸಿಯೇಷನ್ ಒಮ್ಮತದಿಂದ ಈ ನಿರ್ಧಾರ ಕೈಗೊಂಡಿದೆಯಂತೆ. ತೈಲ ಬೆಲೆ, ಟೋಲ್ ದರ ಹೆಚ್ಚಳದಿಂದಾಗಿ ಈ ರೀತಿ ಬಾಡಿಗೆ ಏರಿಕೆ ಮಾಡ್ತಾ ಇದ್ದಾರಂತೆ.
ಟೋಲ್ ರೇಟ್ ಜಾಸ್ತಿ ಆಗಿದೆ.
ನಮ್ ಜೊತೆ ಈಗ ಕರ್ನಾಟಕ ಸಂಘದ ಅಧ್ಯಕ್ಷ ರಾಧಾಕೃಷ್ಣ ಹೊಳೆ ಇದ್ದಾರೆ, ಮಾತಾಡಿಸ್ನವ್ರನ್ನ. ಯಾಕಂದ್ರೆ ಅವ್ರು ಸಹ ಏನೀಗ ಆ ಟ್ರಾವೆಲ್ಸ್ ಅಂದ್ರೆ ಈ ಸಮ್ಮರ್ ಅಲ್ಲಿ ಜಾಸ್ತಿ ಜನ ಟ್ರಿಪ್ ಹೋಗ್ತಾರೆ. ಈಗ ಅಲ್ಲಿ ಸಹ ಏನೋ ಕಿಲೋಮೀಟರ್ಗೆ ದರ ಏರಿಸಲು ಮುಂದಾಗಿದ್ರೆ ಎಷ್ಟು ದರ ಏರಿಕೆ ಆಗುತ್ತೆ ಅಂತ ಅವ್ರನ್ನೇ ಕೇಳ್ತೀನಿ. ಸರ್, ಈಗ ಡೀಸೆಲ್ ಬೆಲೆ ದರ ಏರಿಕೆ ಆಗಿದೆ, ವಾಹನ ಬಿಡಿ ಬಿಡಿ ಭಾಗಗಳು ದರ ಏರಿಕೆ ಮಾಡಿದ್ದಾರೆ, ಮತ್ತೊಂದ್ ಕಡೆ ಟ್ಯಾಕ್ಸ್ ವಿಚಾರ, ಲೈಫ್ ಟೈಮ್ ಟ್ಯಾಕ್ಸ್ ಟ್ಯಾಕ್ಸ್ ವಿಚಾರ ಸಹ ದರ ಏರಿಕೆ ಆಗಿದೆ. ಈಗ ಸರ್, ಎಷ್ಟು ನೀವು ದರ ಏರಿಕೆ ಮಾಡಲು ಮುಂದಾಗ್ತಿದ್ದೀರಾ ಅಂತ?
ಎಲ್ಲಾ ಇದರಲ್ಲಿ ಕೂಡ ಟೋಲ್ ಪ್ಲಾಜಾಗಳಲ್ಲಿ ದರ ಏರಿಕೆ ಆಗಿದೆ, ಫ್ಯೂಲ್ ಅಲ್ಲಿ ದರ ಏರಿಕೆ ಆಗಿದೆ, ಹೊಸ ವಾಹನಗಳು ತಗೊಳ್ಳೋರಿಗೆ ದರ ಏರಿಕೆ ಆಗಿದೆ, ಟ್ಯಾಕ್ಸ್ ಅಲ್ಲಿ ದರ ಏರಿಕೆ ಆಗಿದೆ. ಹಲವಾರು ವಿಧದಿಂದ ಇವಾಗ ಒಂದು ಕಾಸ್ಟ್ಲಿ ಆಗಿದ್ರಿಂದ ಆಗ್ಬಿಟ್ಟು ಹೊರಗಡೆ ಹೋದ್ರಲ್ಲಿ ನಮಗೆ ಹೋಟ್ಲ್ಗಳಲ್ಲಿ ಕೂಡ ದರ ಜಾಸ್ತಿ ಆಗಿದೆ. ಇದರಿಂದ ಆಗ್ಬಿಟ್ಟು ಆಟೋಮೆಟಿಕ್ಲಿ ನಾವು ಕೂಡ ಒಂದು ಒಂದೂವರೆ ರೂಪಾಯಿಂದ ಎರಡು ರೂಪಾಯಿ ಜಾಸ್ತಿ ಮಾಡಲೇಬೇಕಾಗುತ್ತೆ.
ಸರ್, ಹಾಗಾದ್ರೆ ಕಿಲೋಮೀಟರ್ಗೆ
ಕಿಲೋಮೀಟರ್ಗೆ ಒಂದೂವರೆ ರೂಪಾಯಿಂದ ಎರಡು ರೂಪಾಯಿ ಜಾಸ್ತಿ ಮಾಡಲೇಬೇಕಾಗುತ್ತೆ. ಪ್ರವಾಸಿಗಳಿಗೆ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗುತ್ತೆ. ಯಾಕಂದ್ರೆ ಟೋಲ್ ಪ್ಲಾಜಾ ಇಲ್ಲಿಂದ ಮೈಸೂರು ಹೋಗ್ಬಿಟ್ಟು ಬಂದ್ರೆ ಸಾಧಾರಣ ಒಂದು ಅಪ್ ಅಂಡ್ ಡೌನ್ ಒಂದು ಇನ್ನೂರು ರೂಪಾಯಿ, ಈಗ ಇರುವಂತ ಟೋಲ್ ಇನ್ನೂರು ರೂಪಾಯಿ ಜಾಸ್ತಿ ಆಗುತ್ತೆ. ಬೇರೆ ಎಲ್ಲಾ ರಸ್ತೆಗಳಲ್ಲಿ ಕೂಡ ಟೋಲ್ ಪ್ಲಾಜಾದಲ್ಲಿ ಕೂಡ ಜಾಸ್ತಿ ಆಗುತ್ತೆ. ನಾವು ಕೂಡ ಒಂದು ಸ್ವಲ್ಪ ದರ ನಾವು ಏರಿಕೆ ಮಾಡಬೇಕಾಗಿ ಬರುತ್ತೆ.
ಸರ್, ಯಾಕಂದ್ರೆ ಸಮ್ಮರ್ ಸಾಕಷ್ಟು ಜನ ಟ್ರಿಪ್ ಹೋಗೋದು ಎಲ್ಲ ಮಾಡ್ತಾರೆ, ಅವ್ರಿಗೆ ಸ್ವಲ್ಪ ಎಫೆಕ್ಟ್ ಬೀಳುತ್ತೆ
ಹೌದು, ಎಲ್ಲ ಪ್ರವಾಸಿಗಳಿಗೂ ಸ್ವಲ್ಪ ಎಫೆಕ್ಟ್ ಆಗುತ್ತೆ. ಇದು ಒಂದು ಜರ್ನಿಯಲ್ಲಿ ಒಂದು ಐನೂರು ರೂಪಾಯಿ ಸಾವಿರ ರೂಪಾಯಿ ಹೆಚ್ಚು ಕಡಿಮೆ ಬಂದೇ ಬರುತ್ತೆ ಈ ನಡುವೆ. ಯಾಕಂದ್ರೆ ಫ್ಯೂಲ್ ಪ್ರೈಸ್ ಹೈಕ್ ಆಗಿದ್ದು ಸಡನ್ ಆಗಿ ಆಗ್ಬಿಟ್ಟಿದೆ. ಇದಲ್ಲದೆ ಬೇರೆ ಟೋಲ್ ಪ್ಲಾಜಾದ ಹೈಕ್ ಆಗಿದ್ದು ಡೈರೆಕ್ಟ್ ಎಫೆಕ್ಟ್. ಬೇರೆ ಎಲ್ಲ ಕೂಡ ಟ್ಯಾಕ್ಸ್ ಜಾಸ್ತಿ ಆಗಿರೋದು ಅದು ಡೈರೆಕ್ಟ್ ಎಫೆಕ್ಟ್. ಹೊಸ ವಾಹನಗಳು ತಗೊಳ್ಳೋದು ನಾಲ್ಕು ಪರ್ಸೆಂಟ್ ದರ ಜಾಸ್ತಿ ಆಗಿದೆ, ಅದು ಡೈರೆಕ್ಟ್ ಎಫೆಕ್ಟ್.
ಸರ್.
ಇನ್ನು ಎಂಟನೇ ತಾರೀಕಿನ ಮೇಲೆ ಇನ್ನೂ ಬೇರೆ ಎಲ್ಲ ಸ್ವಲ್ಪ ಏರಿಕೆಗಳು ಬದಲಾವಣೆಗಳು ಆಗ್ಲಿಕ್ಕಿದೆ. ಆವಾಗ ನಾವು ಸ್ಪಷ್ಟವಾಗಿ ಹೇಳ್ಬೋದು ಎಷ್ಟು ಪರ್ಸೆಂಟೇಜ್ ಏರಿಕೆ ಆಗುತ್ತೆ ಅಂತ.
ಸರ್ ಈಗ ಎಷ್ಟು ಕಿಲೋಮೀಟರ್ ಎಷ್ಟಿದೆ ಸರ್ ಅಂತ?
ಅಲ್ಲ, ನಮ್ದು ಸಾಧಾರಣವಾಗಿ ಹಲವಾರು ವೆಹಿಕಲ್ ಇದೆ. ಸ್ಯಾಡನ್ ವೆಹಿಕಲ್ ಗೆ ಒಂದು ತರ ಇದೆ, thousand five hundred C C R ಒಂದ್ ತರ ಇದೆ, thousand eight hundred two thousand C C R ಒಂದ್ ತರ ಇದೆ, ಹೈ ವ್ಯಾಲ್ಯೂ ವೆಹಿಕಲ್ ಒಂದ್ ತರ ಇರುತ್ತೆ. ಆದ ಕಾರಣ ದರ ಎಷ್ಟು ಅಂತ ಇಲ್ಲ, ಅವರವರಿಗೆ ಇಷ್ಟ ಬಂದಂಗೆ ದರ ಮಾಡ್ಬಿಟ್ಟು ಗಾಡಿ ಓಡಿಸ್ತಾರೆ. ಆದ್ರೆ ಈ ದರ ಎಲ್ಲ ಕೂಡ ಗ್ರಾಹಕರಿಗೆ ಮತ್ತು ವಾಹನ ಮಾಲೀಕರಿಗೆ ಸೇರ್ಕೊಂಡಿರುವಂತ ದರ. ಇದೆಲ್ಲವೂ ಕೂಡ ಹಿಡನ್ ಚಾರ್ಜಸ್ ಏನೇನು ಬರುತ್ತೋ ಇದೆಲ್ಲವೂ ಕೂಡ ದರಗಳ ಮೇಲೆ ಕಸ್ಟಮರ್ ಮೇಲೆ ಬರುತ್ತೆ.
ಸರ್, ಒಂದರಿಂದ ಎರಡು ರೂಪಾಯಿ ಜಾಸ್ತಿ
ಒಂದೂವರೆ ರೂಪಾಯಿಂದ ಎರಡು ರೂಪಾಯಿ ಜಾಸ್ತಿ ಆಗೇ ಆಗುತ್ತೆ, ಆಟೋಮೆಟಿಕ್ಲಿ ಆಗುತ್ತೆ.
ಸರ್ ಯಾವಾಗಿಂದ ಸರ್ ಯಾವಾಗಿಂದ?
ಯಾಕಂದ್ರೆ ನಾವು ಸಂಘಟನೆಯಿಂದ ಆದೇಶ ಅಂತ ಮಾಡಕ್ ಆಗೋದಿಲ್ಲ.